Hello all, welcome back to Nandini Avinash Kannada vlogs. Yes friends, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತೀನಿ. ಎಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಇವತ್ತು ಬಂದುಬಿಟ್ಟು ಮಾರಿ ಹಬ್ಬದ ಎರಡನೇ ದಿವಸ ಅಂತಂದರೆ ನಿನ್ನೆ ಕಂಪ್ಲೀಟ್ ವೆಜ್ ಊಟ ಇರುತ್ತೆ, ಇವತ್ತು ನಾನ್ ವೆಜ್ ಊಟ. ಕುರಿ ಕಡಿಯೋರು ಸುಮಾರು ಜನ ಕುರಿ ಕಡಿತಾರೆ. ಈ ಸಿಟಿ ಏರಿಯಾಗಳೆಲ್ಲ ಹಬ್ಬ ಮಾಡ್ತೀವಿ ಅಂದಾಗ ಎಲ್ಲರ ಮನೇಲೂ ಕುರಿ ಕಡಿಯೋಕೆ ಹೋಗಲ್ಲ, ಎಷ್ಟು ಬೇಕಷ್ಟು ಮಟನ್ ಚಿಕನ್ ತೊಗೊಂಬಂದು ಮಾಡ್ತಾರೆ. ಹಳ್ಳಿಗಳ ಕಡೆ ಆದರೆ ಸಾಮಾನ್ಯ ಪ್ರತಿಯೊಬ್ಬರು ಮನೇಲೂ ಒಂದೊಂದು ಕುರಿ ಕಡಿತಾರಲ್ಲ. ಸೊ ನಾವು ಏನು ಕುರಿ ಎಲ್ಲ ಕಡಿಯಲ್ಲ. ಸೊ ಎಷ್ಟು ಜನ ಬರ್ತಾರೆ ನೋಡ್ಬಿಟ್ಟು ಚಿಕನ್ ಮಟನ್ ಎಲ್ಲ ತೊಗೊಂಡು ಬಂದು ಅಡುಗೆ ಮಾಡೋದಷ್ಟೇ. ಅದರಲ್ಲೂ ಈ ಸರಿ ನಮ್ಮ ಮನೆಗೆ ತುಂಬ ಕಡಿಮೆ ಜನನ ಕರೆದಿದ್ದೀವಿ, ಯಾಕೋ ಗ್ರ್ಯಾಂಡಾಗಿ ಹಬ್ಬ ಮಾಡೋ ಮನಸ್ಸಿಲ್ಲ ಅಂತಂದ್ಬಿಟ್ಟು. ಅದು ಅಲ್ಲದೆ ನನ್ನ ಹಸ್ಬೆಂಡ್ಗೆ ಮತ್ತು ನನಗೊಬ್ಳಿಗೆ ಅಡುಗೆ ಮಾಡೋಕ್ಕೆ ಹೆವಿ ಆಗುತ್ತೆ ಅಂತಂದ್ಬಿಟ್ಟು ಆ ಥರ ಮಾಡ್ತಾರೋದಷ್ಟೇ. ಇವತ್ತೊಂದು ಸ್ವಲ್ಪ ಜನಕ್ಕೆ ಅಂದರೆ ಇವತ್ತೊಂದು ಮೇ ಬಿ ಒಂದು 12 ಜನ ಆಗ್ಬೋದು, ನಾಳೆ ಒಂದು 10 ಜನ ಆಗ್ಬೋದು ಅಷ್ಟೇ. 10 ಆಗಲ್ಲ ನಾಳೆ ಅಂತ ಅಂದ್ಕೊತೀನಿ, ಗೊತ್ತಿಲ್ಲ. ಸೊ ನೋಡಬೇಕು. ಸೊ ಅದಕ್ಕೆ ನಾನು ಒಂದೇ ದಿವಸ ತರಿಸ್ಬಿಟ್ಟು ಮಾಡಿಬಿಟ್ಟು ನಾಳೆ ಬಡಿಸೋದು ಚೆನ್ನಾಗಿರಲ್ಲ ಅಂತಂದ್ಬಿಟ್ಟು ಸೊ ಇವತ್ತು ಸೆಪ್ರೇಟ್ ಮಾಡ್ತಾಯಿದ್ದೀನಿ ಮತ್ತು ನಾಳೆಗೆ ಸಪ್ರೇಟಾಗಿ ಫ್ರೆಶಾಗಿ ತರಿಸಿ ಮಾಡೋಣ ಅಂತಂದ್ಬಿಟ್ಟು. ಇವತ್ತು 3 kg mutton ತರಿಸಿದ್ದೀನಿ, 2 kg chicken ತರಿಸಿದ್ದೀನಿ. So ಕೆಲವೊಂದು ಐಟಮ್ಸ್ ಮಾಡೋಣ ಅಂತ ಮೇ ಬಿ ಇವತ್ತು 3 ರೆಸಿಪಿ ಶೇರ್ ಮಾಡ್ತೀನಿ. ಮಟನ್ ಸಾರು ಸ್ವಲ್ಪ ಆಲ್ರೆಡಿ ಮಾಡಿಟ್ಟಿದ್ದೀನಿ. ಈಗ ಚಿಕನ್ ಒಂದು ಚಿಕನ್ ಸುಕ್ಕ ಮಾಡೋಣ ಅಂತ, ಸೊ ಅದೊಂದು ಮಾಡ್ತೀನಿ. ಹಾಗೆ ಮಟನ್ ಒಂದು ಚಾಪ್ಸ್ ಮಾಡ್ತೀನಿ, ಜೊತೆಗೆ ಕುಷ್ಕ ಮಾಡ್ತಾಯಿದ್ದೀನಿ. ಬಿರಿಯಾನಿ ಬೇಡ, ಸರಿ ಹೋಗಲ್ಲ ಬಿರಿಯಾನಿ ಎಲ್ಲ ಬಡ್ಸೋಕ್ಕೆ ಅಂತಂದ್ಬಿಟ್ಟು ಕುಷ್ಕ ಮಾಡೋಣ ಅಂತಂದ್ಬಿಟ್ಟು. ಆಮೇಲೆ ಸ್ವಲ್ಪ ವೈಟ್ ರೈಸು, ತಿಳಿಸಾರು, ಸೊ ಸಾರಿ ತಿಳಿಸಾರಲ್ಲ, ರಸಮ್ ಕುಡಿಯೋಕ್ಕಾಗತ್ತೆ ಅಂತಂದ್ಬಿಟ್ಟು. ಇದಿಷ್ಟು ನನ್ನ ಇವತ್ತಿನ ಮೆನ್ಯೂ. ಸೊ ಈಗ ಒಂದಾಗಿದೆ. ಹಾಗೆ ಅದು ಅಲ್ಲದೆ ನಮ್ಮನೇಲಿ ಸಂಜೆ ಬರ್ತಾರೆ ಎಲ್ಲ ಆಲ್ಮೋಸ್ಟು. ನನ್ನ ಹಸ್ಬೆಂಡ್ಗೂ ಕೂಡ 2-3 ಕಡೆ ಕರೆದಿದ್ದಾರೆ. ಇದೇ ಊರಾದರೂ ಫ್ರೆಂಡ್ಸ್ ಎಲ್ಲ ತುಂಬ ಇನ್ವೈಟ್ ಮಾಡಿದ್ದಾರೆ ಅಂತಂದ್ಬಿಟ್ಟು ಅವರು ಮಧ್ಯಾಹ್ನದ ಊಟ ಅಲ್ಲೇ ಮಾಡ್ತಾರೆ. ಸೊ ನೈಟ್ ನಮ್ಮ ಮನೆಗೆ. ಸೊ ನೈಟ್ ನಾನು ಎಲ್ಲ ಪ್ರಿಪೇರ್ ಮಾಡ್ತೇನೆ. ಈಗ ಟೈಮ್ ಬಂದ್ಬಿಟ್ಟು 1 ಗಂಟೆ ಆಯಿತು. ಮಟನ್ ಸಾರು ಒಂದೇ ಆಗಿರೋದು. ಕ್ವಿಕ್ಕಾಗಿ ಚಿಕನ್ ಸುಕ್ಕ ಮತ್ತು ಮಟನ್ ಚಾಪ್ಸ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಕುಷ್ಕಾನ ಈವ್ನಿಂಗ್ ಮಾಡೋಣ ಬಿಸಿ ಬಿಸಿದು ಅಂತಂದ್ಬಿಟ್ಟು. ಈಗ ಮಧ್ಯಾಹ್ನಕ್ಕೆ ನಾನು ಸ್ವಲ್ಪ ಏನಾದರೂ ತಿಂದ್ಕೊಂಡ್ರೆ ಮುಗಿಯತ್ತೆ. ನನ್ನ ಮಕ್ಕಳು ಕೂಡ ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ಬಿಟ್ರು, ನಮ್ಮಪ್ಪ ಬಂದಿದ್ದಾರೆ, ಅವ್ರ ಜೊತೆಗೆ ಹೋದರು. ಸೊ ಅವರು ನಮ್ಮಪ್ಪನೂ ಸಂಜೆ ಇಲ್ಲೇ ಊಟಕ್ಕೆ ಬರ್ತಾರೆ. ಸೊ ಈಗ ಕ್ವಿಕ್ಕಾಗಿ ಕೆಲಸ ಅರ್ಜೆಂಟಾಗಿ ಏನು ಮಾಡಬೇಕು ಅಂತೇನಿಲ್ಲ, ಆರಾಮಾಗಿ ಮಾಡ್ತಾಯಿದ್ದೀನಿ. ಈಗ ಓಕೆ, ಚಿಕನ್ ಸುಕ್ಕ ಫಸ್ಟು ಮಸಾಲ ಮಾಡ್ಕೋಣ ಅಂತಂದ್ಬಿಟ್ಟು. ಸೊ ಓಕೆ, ಈಗ ಕಂಟಿನ್ಯೂಸ್ ಒಂದು 2-3 ರೆಸಿಪಿ ಹಾಕ್ತೀನಿ, ನೋಡ್ಕೊಂಡು ಬನ್ನಿ, ಆಮೇಲೆ ಸಿಗೋಣ, ಓಕೆನಾ? ಎಸ್ ಫ್ರೆಂಡ್ಸ್, ಚಿಕನ್ ಸುಕ್ಕ ಬಂದುಬಿಟ್ಟು ಸೌತ್ ಕೆನರಾ ಕಡೆ ಜಾಸ್ತಿ ಮಾಡ್ತಾರೆ. ನಾನು ಒಂದ್ಸರಿ ಟ್ರೈ ಮಾಡಿದ್ದೆ ರೀಸೆಂಟಾಗಿ, ನನಗೆ ಇಷ್ಟ ಆಯಿತು ಅಂತಂದ್ಬಿಟ್ಟು ಈಗ ರೆಸಿಪಿ ಮತ್ತೊಂದು ಸರಿ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಕೂಡ ಎಲ್ಲರಿಗೂ ಟೇಸ್ಟ್ ಇಷ್ಟ ಆಯಿತು ಅಂತಂದ್ಬಿಟ್ಟು.
ಈಗ ಮಸಾಲೆಗಳೆಲ್ಲ ಡ್ರೈ ರೋಸ್ಟ್ ಮಾಡಬೇಕು. ನಾನಿಲ್ಲಿ 2 kg ಚಿಕನ್ಗೆ ಎಷ್ಟು ಮಸಾಲೆ ತೆಕ್ಕೊಂಡಿದ್ದೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಅರ್ಧ ಟೀ ಸ್ಪೂನ್ ಸಾಸಿವೆ, 2 ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಾಳು ಮೆಣಸು, ಹಾಗೆ ಕಾಲು ಟೀ ಸ್ಪೂನ್ ಮೆಂತೆ, ಇದಿಷ್ಟು ಜೊತೆಗೆ 2 ಟೀ ಸ್ಪೂನ್ ಆಗುವಷ್ಟು ಸೋಂಪು ಕಾಳು, ಇದಿಷ್ಟನ್ನು ಹಾಕ್ಬಿಟ್ಟು ನಾನು ಇದನ್ನೆಲ್ಲ ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೆ. ಆದಷ್ಟು ಲೋ ಫ್ಲೇಮ್ನಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಒಳ್ಳೆ ಚೆನ್ನಾಗಿ ಪರಿಮಳ ಬರ್ತಿದೆ ಅನ್ನುವಾಗ ಇದನ್ನು ಒಂದು ಸೆಪ್ರೇಟ್ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಈಗ ಅದೇ ಬಾಣಲೆಗೆ ನಾನು ನನ್ನ ಕೈಯಲ್ಲಿ 4 ಹಿಡಿ ಆಗುವಷ್ಟು ಧನಿಯಾನ ಹಾಕ್ಕೊಂಡಿದ್ದೀನಿ. ಅಥವಾ ಇದನ್ನ ಟೇಬಲ್ ಸ್ಪೂನ್ ಲೆಕ್ಕದಲ್ಲಿ ಕೌಂಟ್ ಮಾಡಲಿಕ್ಕೆ ಹೋದರೆ 5ರಿಂದ 6 ಟೇಬಲ್ ಸ್ಪೂನ್ ಆಗುತ್ತೆ. ಸೊ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡೆ ನಾನು. ಇದೆಲ್ಲ ಸೆಪ್ರೇಟಾಗಿ ಯಾಕೆ ಫ್ರೈ ಮಾಡ್ಕೊಳ್ಳೋದು ಅಂದರೆ ಒಂದೊಂದು ಪದಾರ್ಥ ಕೂಡ ಒಂದೊಂದು ಟೈಮ್ ತೊಗೊಳುತ್ತೆ ನೀಟಾಗಿ ಫ್ರೈ ಆಗಲಿಕ್ಕೆ. ಹಾಗಾಗಿ ಸೊ ಧನಿಯಾ ಕೂಡ ತೆಗೆದಿಟ್ಕೊಂಡ್ಮೇಲೆ ನಾನಿಲ್ಲಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಾನು ಸುಮಾರು 15 ಮೆಣಸಿನ್ಕಾಯಿ ಹಾಕಿದ್ದೆ. ಈ ಫಂಕ್ಷನ್ಗಳೆಲ್ಲ ಅಡುಗೆ ಮಾಡ್ತೀವಿ ಅನ್ನೋ ಹಂಗಿದ್ರೆ ಖಾರ ಜಾಸ್ತಿನೂ ಆಗಬಾರ್ದು, ಕಮ್ಮಿನೂ ಆಗಬಾರ್ದು. ಹಾಗಾಗಿ ಸ್ವಲ್ಪ ಹದವಾಗಿರಲಿ ಅಂತ ಬರೀ 15 ಹಾಕಿದ್ದೆ. ನೀವು ಸ್ಪೈಸಿ ಜಾಸ್ತಿ ತಿಂತೀರಾ ಅನ್ನೋ ಹಾಗಿದ್ರೆ ಒಂದು 2-3 ಜಾಸ್ತಿ ಹಾಕ್ಕೋಬೋದು. ಅಥವಾ ನಿಮ್ಗೆ ಇನ್ನೂ ಬೇಕು ಅನ್ಸಿದ್ರೆ ಬೇಕಾದ್ರೆ ಆಮೇಲೆ ಎಕ್ಸ್ಟ್ರಾ ಖಾರದ ಪುಡಿ ಸೇರಿಸಿ ಅಡ್ಜಸ್ಟ್ ಮಾಡ್ಕೋಬೋದು. ಹಾಗಾಗಿ ನಾನು ಇಷ್ಟನ್ನೇ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಅದನ್ನು ಒಂದು ಸೇಮ್ ಪ್ಲೇಟಿಗೆ ತೆಗೆದಿಟ್ಕೊಂಡೆ. ಇನ್ನು ಹುರಿದಿರೋಂತಹ ಮಸಾಲೆ ಎಲ್ಲ ಏನಾಗಬೇಕು, ನೀಟಾಗಿ ತಣ್ಣಗಾಗಬೇಕು ಪೌಡರ್ ಮಾಡಲಿಕ್ಕೆ. ಸೊ ಅದಿಷ್ಟನ್ನು ನಾನು ತಣ್ಣಗಾಗಲಿಕ್ಕೆ ಇಟ್ಬಿಟ್ಟು ಇಲ್ಲಿ ಕಾಯಿ ತುರಿಯನ್ನು ಫ್ರೈ ಮಾಡ್ಕೋಬೇಕಿತ್ತು, ಅದನ್ನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಜಾಸ್ತಿ ಚೆನ್ನಾಗಿ ಬರುತ್ತೆ ಅಂತ. ಇದನ್ನ ಆ್ಯಕ್ಚುಲಿ ಮಾಡೋದು ಕೊಬ್ಬರಿ ಎಣ್ಣೆಯಲ್ಲಿ, ಓಕೆನಾ? ಬಟ್ ನಾನು ತುಪ್ಪ ಹಾಕಿ ಮಾಡ್ತಾಯಿದ್ದೀನಿ ಅಷ್ಟೇ. ಅದಕ್ಕೆ ಒಂದು 2-3 ಕಡ್ಡಿ ಕರಿಬೇವು ಹಾಕಿ, ಆಮೇಲೆ ಉದ್ದಕ್ಕೆ ಹೆಚ್ಚಿರುವಂತಹ ಈರುಳ್ಳಿ ಒಂದು 3 ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕಿಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅದನ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಈರುಳ್ಳಿ ಕಂಪ್ಲೀಟಾಗಿ ಕುಕ್ ಆಗಬೇಕು. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಾನು ಇದಕ್ಕೆ ಕಾಯಿ ತುರಿ ಹಾಕೋಣ ಅಂತಂದ್ಬಿಟ್ಟು, ಆ್ಯಕ್ಚುಲಿ ಈಗ ನಾನು ತಗೊಂಡಿರೋಂಥ ಮಸಾಲ ಸ್ವಲ್ಪ ಜಾಸ್ತಿ ಆಗಿಬಿಡ್ತು, ಈರುಳ್ಳಿ ಮತ್ತು ಕಾಯಿ ತುರಿ. ಇದಕ್ಕಿಂತ ಸ್ವಲ್ಪ ಕಡಿಮೆನೇ ತೊಗೋಬೇಕಿತ್ತು. ನಾನು 3 ಈರುಳ್ಳಿ ಹಾಗೆಯೇ ಒಂದು ಬಟ್ಲು ಕಾಯಿ ಹಾಕ್ಕೊಂಡಿದ್ದೆ 2 kgಗೆ. ನಾನು ಫಸ್ಟ್ ಟೈಮ್ ಇಷ್ಟು ಕ್ವಾಂಟಿಟೀಲಿ ಮಾಡಿದ್ದು, ಹಾಗಾಗಿ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಇದಕ್ಕಿಂತ ಸ್ವಲ್ಪ ಕಡಿಮೆನೇ ತೊಗೋಬೇಕು, ಓಕೆನಾ? ಸೊ ಕಾಯಿ ತುರಿನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಆಮೇಲೆ ಇದಕ್ಕೆ ನಾನು ಒಂದು 2-3 ಗೋಡಂಬಿ ಸೇರಿಸ್ಕೊಂಡೆ. ಸಾರಿ, ಅಲ್ಲಿ ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ ಅದು, ಓಕೆನಾ? ಸೊ ಈಗ ಈ ಫೈನಲಾಗಿ ಕಾಯಿ ತುರಿದು ಮಸಾಲ ರೆಡಿ ಆಯ್ತಲ್ಲ. ಇದು ರೆಡಿ ಆಗೋ ಹೊತ್ತಿಗೆ ನಾನು ಹುರಿದಿಟ್ಟಿರುವಂತಹ ಮಸಾಲೆ ಎಲ್ಲ ಕೂಡ ತಣ್ಣಗಾಗಿತ್ತು. ನಾನು ಇದನ್ನು ಈಗ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಒಂದು ತುಂಡು ಚಕ್ಕೆ ಹಾಗೆ 4 ಲವಂಗ ಸೇರಿಸಿ ನೋಡಿ ಈ ರೀತಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಪೌಡರ್ ಇದೆಲ್ಲ ನಾವು ಚಿಕನ್ ಗೀ ರೋಸ್ಟಿಗೆ ಕೂಡ ಇದನ್ನು ಯೂಸ್ ಮಾಡೋದು, ಬಟ್ ಮಾಡೋ ರೀತಿ ಬೇರೆ ಅಷ್ಟೇ, ಓಕೆನಾ? ಹಾಗೆ ಇಲ್ಲಿ ಚಿಕನ್ ನಾನು ಬೇಯಿಸಿ ಇಟ್ಕೊಂಡಿದ್ದೆ. ನಾರ್ಮಲಾಗಿ ಒಗ್ಗರಣೆ ಹಾಕಿ ಬೇಯಿಸ್ತೀವಲ್ಲ ಆ ರೀತಿಯಾಗಿ, ಅಂದರೆ ಜಾಸ್ತಿ ಏನು ನೀರು ಹಾಕಿಲ್ಲ, ಸ್ವಲ್ಪ ಅದು ನೀರು ಬಿಟ್ಕೊಳ್ಳುತ್ತಲ್ಲ ಅದೇ ನೀರಲ್ಲಿ ಬೇಯಲಿ ಅಂತ ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದೆ. ಈಗ ಇದಕ್ಕೆ ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪುಡಿಯನ್ನು ನಾವು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಕುದಿ ಬರೋ ತನಕ ನಾವು ಬೇಯಕ್ಕೆ ಬಿಡಬೇಕು. ನೋಡಿ, ಈಗ ನಾನು ಇದಕ್ಕೆ ಹುಣಸೆ ಹಣ್ಣಿನ ರಸನ ಹಾಕ್ತಾಯಿದ್ದೀನಿ. ಇಲ್ಲಿ ಹುಳಿಗೆ ನಾವು ಚಿಕನ್ ಸುಕ್ಕಾಗೆ ಬಳಸೋದು ಮೇಯ್ನಾಗಿ ಬಂದುಬಿಟ್ಟು ಹುಣಸೆ ರಸ. ಸೊ ಹಾಗಾಗಿ ನಿಂಬೆಹಣ್ಣಾಗಲಿ ಟೊಮೆಟೊ ಆಗಲಿ ಬಳಸೋ ಅವಶ್ಯಕತೆ ಇಲ್ಲ. ನಾನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಚಿಕನ್ನು ರೆಗ್ಯುಲರಾಗಿ ತರುವಾಗ ಯಾವಾಗಲೂ ಸಾಫ್ಟ್ ಇರೋದಿಲ್ಲ. ಇವತ್ತು ನಾನು ಹಾಗೆ ಅಂತ ಅಂದ್ಕೊಂಡು ಸ್ವಲ್ಪ ಕುಕ್ ಮಾಡಿಬಿಟ್ಟೆ, ಜಾಸ್ತಿ ಓವರ್ ಕುಕ್ ಆಗಿಬಿಡ್ತು. ಇವತ್ತು ಆ್ಯಕ್ಚುಲಿ ತುಂಬ ಜನ ತೊಗೊಂಡು ಹೋಗ್ತಾರೆ ಅಂತ ಫ್ರೆಶ್ ಆಗಿ ಕೊಟ್ಟಿದ್ರು ಅಂತ ಅಂದ್ಕೊಳ್ತೀನಿ ಹಂಗಾಗಿ. ಬಟ್ ಟೇಸ್ಟ್ ವೈಸ್ ಚೆನ್ನಾಗೇ ಇತ್ತು. ಸೊ ಹುಣಸೆ ರಸ ಹಾಕಿದ ಮೇಲೆ ಸ್ವಲ್ಪ ಇದನ್ನೆಲ್ಲ ಡ್ರೈ ಆಗಲಿಕ್ಕೆ ಬಿಟ್ಟು, ಅಂದರೆ ನೀರಿನ ಅಂಶ ಎಲ್ಲ ಕಂಪ್ಲೀಟ್ ಡ್ರೈ ಆದಮೇಲೆ ಫೈನಲಿ ಈ ನಾವು ಕಾಯಿ ತುರಿ ಆಗಲೇ ಹುರಿದು ಇಟ್ಕೊಂಡಿದ್ವಲ್ಲ, ಅದನ್ನೊಮ್ಮೆ ಮಿಕ್ಸಿಗೆ ಹಾಕಿ, ಅಂದರೆ ಫೈನ್ ಪೌಡರ್ ಪೇಸ್ಟ್ ಮಾಡೋಂಗಿಲ್ಲ, ಹಾಗೆ ತರಿ ತರಿಯಾಗಿ ಇರಬೇಕು. ಜಸ್ಟ್ ಒಂದ್ಸರಿ ಒಂದು ಪಲ್ಸ್ ಕೊಟ್ಬಿಟ್ಟು ಆಮೇಲೆ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಾರ್ನಿಷಿಂಗ್ಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಚಿಕನ್ ಸುಕ್ಕ ರೆಡಿ ಆಗುತ್ತೆ. ಇದನ್ನು ಹಾಗೆ ಸ್ಟಾರ್ಟರ್ಸ್ ಥರನೂ ತಿನ್ಬೋದು, ಹಾಗೆ ಚಪಾತಿ ಜೊತೆ ಎಲ್ಲ ತಿನ್ನಲಿಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಒಂದು ರೀತಿಯಾಗಿ ಡಿಫ್ರೆಂಟಾಗಿ ಟೇಸ್ಟ್ ಕೊಡುವಂಥ ರೆಸಿಪಿ ಇದು. ಈಗ ಮಟನ್ ಚಾಪ್ಸ್ ಮಾಡಲಿಕ್ಕೆ ನಾನಿಲ್ಲಿ ಈರುಳ್ಳಿ ಮತ್ತು ಟೊಮೊಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ 2.5 kgದು ಮಟನ್ನ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಇಷ್ಟು ಮಸಾಲ ತಕ್ಕೊಂಡಿದ್ದೀನಿ. ಇಲ್ಲಿ 8 ದೊಡ್ಡ ಸೈಜ್ನ ಈರುಳ್ಳಿ ಹಾಗೆಯೇ 5 ದೊಡ್ಡ ಸೈಜ್ನ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ 3 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಹಾಗೆಯೇ ಬೆಳ್ಳುಳ್ಳಿಗಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಶುಂಠಿನ ನಾನು ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾನು ಮಿಕ್ಸಿ ಜಾರ್ಗೆ ಹಾಕಿ ಬ್ಯಾಚ್ ವೈಸಲ್ಲಿ ರುಬ್ಕೊಳ್ಳೋಣ ಅಂತಂದ್ಬಿಟ್ಟು, ಒಟ್ಟಿಗೆ ಇಷ್ಟೊಂದೆಲ್ಲ ರುಬ್ಕೊಳ್ಳೋಕ್ಕೆ ಆಗಲ್ಲ ಅಲ್ಲ ಮಿಕ್ಸಿಲಿ, ಹಾಗಾಗಿಬಿಟ್ಟು ಇದಿಷ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇದರ ಜೊತೆಗೆ ನಾನು ಸ್ವಲ್ಪ ವಾಟರ್ಮೆಲನ್ ಸೀಡ್ಸ್ ಮತ್ತು ಗೋಡಂಬಿನ ನೆನೆಸಿದ್ದೆ, ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂತಂದ್ಬಿಟ್ಟು ಇದನ್ನು ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಹಾಕಲೇಬೇಕಂತ ಏನಿಲ್ಲ. ಅದಿಷ್ಟನ್ನು ಗ್ರೈಂಡ್ ಮಾಡಿ ಇಟ್ಕೊಂಡು ಈ ಕಡೆ ಒಗ್ಗರಣೆಗೆ 3 ಟೇಬಲ್ ಸ್ಪೂನ್ ಎಣ್ಣೆಗೆ ಒಂದು 2 ದೊಡ್ಡ ಸೈಜ್ನ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಇಲ್ಲಿ ಖಾರದ ಪುಡಿ, ಧನಿಯಾ ಪುಡಿ ಹಾಗೆ ಗರಂ ಮಸಾಲ ಪುಡಿಯನ್ನು ಕೂಡ ನಾನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ರೀತಿ ಎಣ್ಣೆಗೆ ಹಾಕೋದ್ರಿಂದ ಖಾರದ ಪುಡಿ ಒಳ್ಳೆ ಕಲರ್ ಬರುತ್ತೆ. ಈಗ ಇದಕ್ಕೆ ಬೇಯಿಸಿ ಇಟ್ಕೊಂಡಂತಹ ಮಟನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರಲಿಕ್ಕೆ ಬಿಟ್ಟಿದ್ದೆ. ಸೊ ಅದು ಒಂದು ಕುದಿ ಬಂದ ನಂತರದಲ್ಲಿ ನಾನು ರುಬ್ಬಿ ಇಟ್ಕೊಂಡಂತಹ ಮಸಾಲೆಯನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಜಸ್ಟ್ ಮಸಾಲೆದು ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಂಡಿದ್ದೀನಿ. ಮಟನ್ ಆಲ್ರೆಡಿ ಬೇಯಿಸಿದ್ವಲ್ಲ. ಫೈನಲಿ ಇದಕ್ಕೆ ಮೇಲಿಂದ ಕಸೂರಿ ಮೇಥಿಯನ್ನು ನಾನು ಹಾಕ್ಕೊಂಡೆ, ಟೇಸ್ಟ್ ಸಖತ್ತಾಗಿ ಬರುತ್ತೆ. ಮಟನ್ ಚಾಪ್ಸ್ ಇಲ್ಲಿಗೆ ರೆಡಿ ಆಯಿತು. ಈಗ ನೆಕ್ಸ್ಟು ಕುಷ್ಕ ರೈಸ್ನ ಮಾಡ್ಕೋತಾ ಇದ್ದೀನಿ. ಕುಷ್ಕ ರೈಸ್ಗೆ ಕೂಡ ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಂಡು ನಾನು ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ 3 ಟೇಬಲ್ ಸ್ಪೂನ್. ಅದಕ್ಕೆ ಮಸಾಲೆ ನಾವು ಬಿರಿಯಾನಿಗೆ ಏನೇನು ಹಾಕ್ತೀವಿ ಎಲ್ಲ ಮಸಾಲೆನೂ ಹೀಗೆ ಪ್ಲೈನಾಗಿ ಹಾಕ್ತಾಯಿದ್ದೀನಿ. ಹಾಗೆಯೇ ನಾನು ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕಿ ಮಾಡೋಣ, ಖಾರದ ಪುಡಿ ಬೇಡ, ಯೆಲ್ಲೋ ಕಲರ್ ಮಾಡೋಣ ಅಂತ ಒಂದು 4 ಹಸಿಮೆಣಸಿನ್ಕಾಯಿ, ಖಾರ ಇರೋದು 4ರಿಂದ 5 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಗೆ 1 ಕಪ್ ಆಗುವಷ್ಟು ಪುದೀನ ಎಲೆಗಳು ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಸಕ್ಕತ್ತಾಗಿ ಬರುತ್ತೆ, ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಕಟ್ ಮಾಡಿದಂತಹ ಈರುಳ್ಳಿ ಇಲ್ಲಿ ನಾನು 10 ಹಾಕಿದ್ದೀನಿ. 10 ಕಟ್ ಮಾಡಿರೋ ಈರುಳ್ಳಿ. ನಾನು 1 kg rice ಮಾಡ್ತಾಯಿದ್ದೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗುವಷ್ಟು ಸುಮಾರು ಒಂದು 5ರಿಂದ 6 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈರುಳ್ಳಿ ಎಲ್ಲ ಸಾಫ್ಟ್ ಆದಮೇಲೆ ನಾನಿಲ್ಲಿ 6 ದೊಡ್ಡ ಸೈಜ್ನ ಟೊಮೊಟೊವನ್ನು ಹಾಕಿ, ಟೊಮೆಟೊ ಕೂಡ ಸಾಫ್ಟಾಗಿ ಆದ ನಂತರ ಇಲ್ಲಿ 1 kg ಅಕ್ಕಿ, ಅಂದರೆ ನಾನು 1 ಪಾವು ಲೋಟ ಅಂತೀವಲ್ಲ, ಅದರಲ್ಲಿ 4 ಲೋಟ ಅಕ್ಕಿಯನ್ನು ನೆನೆಸಿಟ್ಟಿದ್ದೆ. ಅಂದರೆ ತೊಳೆದು ಬಿಟ್ಟು ನೀರು ತೆಗೆದು ಇಟ್ಟಿದ್ದೆ ಅಷ್ಟೇ. ಈಗ ಅದನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಫೈನಲಿ ಈಗ ನಾನು ಮಟನ್ ಬೇಯಿಸಿದ ನೀರು ಅಥವಾ ಶೇರ್ವಾ ಅಂತ ಏನು ಹೇಳ್ತೀವಿ ಅದನ್ನು ನಾನು ಸ್ಟಾಕ್ ಹಾಗೆ ಇಟ್ಟಿದ್ದೆ, ಮಟನ್ ಸ್ಟಾಕ್ನ ಅದನ್ನು ಹಾಕ್ತಾಯಿದ್ದೀನಿ. ಇಲ್ಲಿ 4 ಲೋಟ ಅಕ್ಕಿಗೆ ನಾನು ಸುಮಾರು 7.5ರಿಂದ 7.75 ಲೋಟದಷ್ಟು ಅದನ್ನು ಹಾಕಿಬಿಟ್ಟು ಇಲ್ಲಿ ಮೇಲ್ಗಡೆಯಿಂದ ಫೈನಲಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಕುಷ್ಕಾಕಾಯಿ ರೈಸ್ ಕೂಡ ರೆಡಿಯಾಗುತ್ತೆ. ಎಸ್ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಮಾರಿ ಹಬ್ಬದ ಬಾಡೂಟ. ಸೊ ಅದಾದಮೇಲೆ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ತುಂಬಾ ಟಯರ್ಡ್ ಆಗಿತ್ತು. ಅದು ಅಲ್ಲದೆ ಗೆಸ್ಟ್ಗಳೆಲ್ಲ ಬರೋದ್ರು, ಊಟಕ್ಕೆ ಬಡಿಸು ತೆಗಿ, ಇದೇ ಅರ್ಜೆಂಟಲ್ಲಿ ಆಗೋಯಿತು. 2 ಡೇಸ್ ಮತ್ತು ಸೆಕೆಂಡ್ ಡೇ ಕೂಡ ಮಾಡಿದೆ, ಬಟ್ ಅದನ್ನ ನಾನೇನು ವ್ಲಾಗ್ನ ಮಾಡಲಿಕ್ಕೆ ಹೋಗಿಲ್ಲ, ಓಕೆನಾ. ಸೊ ಹಾಗಾಗಿ ಯಾವುದೂ ಜಾಸ್ತಿ ರೆಕಾರ್ಡ್ ಮಾಡಿಲ್ಲ. ಅದಾದಮೇಲೆ 1 or 2 days rest ಮಾಡಿಕೊಂಡು ಆಮೇಲೆ ಪಾತ್ರೆಗಳೆಲ್ಲ ಇರುತ್ತಲ್ಲ ಎಲ್ಲ ಕ್ಲೀನ್ ಮಾಡಿ, ಅದೇ ದೊಡ್ಡ ಸಮಸ್ಯೆ ಆಗಿಬಿಡುತ್ತೆ. ಕ್ಲೀನ್ ಮಾಡಿಕೊಂಡು ಈಗ ನೆಕ್ಸ್ಟ್ ಸ್ಯಾಟರ್ಡೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೆ ಸಂಜೆ ನಾವು ಜಾತ್ರೆಗೆ ಹೋಗಿದ್ವಿ. ಆ ಜಾತ್ರೆಗೆ ಹೋಗಿ ಅಂದರೆ ಈವ್ನಿಂಗ್ ಟೈಮ್ ಹೋಗಿದ್ದು, ಅದರದ್ದೆಲ್ಲ ನಾನು ಮಿನಿ ವ್ಲಾಗ್ ಹಾಕಿದ್ದೀನಿ. ಸೊ ಹಾಗಾಗಿ ಇದರಲ್ಲೇನೂ ಆ್ಯಡ್ ಮಾಡಿಲ್ಲ. ಜಾತ್ರೆ ಸ್ವಲ್ಪ ಮಕ್ಕಳಿಗೆ ಆಟ ಆಡಿಸ್ಕೊಂಡು ಅದು ಇದು ಸಣ್ಣ ಪುಟ್ಟ ಶಾಪಿಂಗ್ ಮಾಡಿಕೊಂಡು ಬಂದಿದ್ದೆ. ಅದನ್ನು ಮೇ ಬಿ ಆದರೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಏನಂದರೆ ಹೆಣ್ಮಕ್ಳಿಗೆ ಏನು ಆಸೆ ಆಗುತ್ತೆ ಅಂದರೆ ಹೈ ಇಯರಿಂಗ್ಸ್ ಅದು ಇದು ನೋಡಿದಾಗಲ್ವ. ಸೊ ಅದು ನಾನು ಒಂದು ಎರಡೇ ಎರಡು ಇಯರಿಂಗ್ ತೊಗೊಂಡೆ, ಮತ್ತೇನು ಸಣ್ಣ ಪುಟ್ಟ ಮಕ್ಕಳಿಗೆ ಆಟ ಸಾಮಾನು ಅದು ಇದು ಎಲ್ಲ ತೊಗೊಂಡು ಬಂದ್ವಿ. ಸ್ಯಾಟರ್ಡೇನೇ ಹೋಗಿದ್ದು ಈವ್ನಿಂಗ್, ಓಕೆನಾ. ಸಖತ್ತು ಕ್ರೌಡಿತ್ತು ಈ ಸರಿ ಅಂತೂ, ತುಂಬಾ ಜನ, ನೈಟ್ 2 ಗಂಟೆ ಆದರೂ ಜನ ಇದ್ರಂತೆ. ಇದು ಬಂದುಬಿಟ್ಟು ಮಾರಮ್ಮನ ವಾಪಸ್ಸು ಕಾಡಿಗೆ ಅಂತ ಕಳಿಸ್ತಾರಲ್ಲ, ಹೋಗಿ ಬಿಟ್ಟು ಬರ್ತಾರೆ. ಎಲ್ಲಿ ಅಂದರೆ ಫ್ಲೈಓವರ್ ಇದೆ ಅಲ್ಲ, ಹೊನ್ನಾಳಿ ರೋಡ್, ಆ ಫ್ಲೈಓವರ್ ಹತ್ರ ಇದೆ ಅಲ್ಲಿ ಮಾರಿಕಾಂಬ ವನ ಅಂತಂದ್ಬಿಟ್ಟು ಅಲ್ಲಿಗೆ ಹೋಗಿ ಬಿಟ್ಟು ಬರ್ತಾರೆ. ಒಂದು ಸಣ್ಣ ಮಾರಮ್ಮನ ಮೂರ್ತಿ ಮಾಡಿರ್ತಾರೆ, ಅದನ್ನು ಬಿಟ್ಟು ದೊಡ್ಡದನ್ನು ವಾಪಸ್ ಅದು ಏನೋ ತೊಗೊಂಡು ಬರ್ತಾರಷ್ಟೆ. ಸೊ ಆ ವಿಡಿಯೋನ, ಆ ಟೈಮಿನ ವಿಡಿಯೋ ಇದು. ಆಲ್ಮೋಸ್ಟ್ ನಮ್ಮ ಶಿವಮೊಗ್ಗದಲ್ಲಿ ಇರೋರಿಗೆ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಇವಾಗ ನೋಡಿ, ಇವಾಗ ಕೂಡ ಎಷ್ಟು ಜನ ಸೇರ್ಕೊಂಡಿದ್ದಾರೆ ಅಂತಂದ್ಬಿಟ್ಟು. ಹಬ್ಬದ ದಿವಸ ಅಲ್ಲ, ಅದನ್ನು ವಾಪಸ್ ಬಿಡೋ ದಿವಸ ಕೂಡ ತುಂಬಾ ಜನ ಸೇರ್ಕೊಂಡಿರ್ತಾರೆ. ಇದು ಬಂದುಬಿಟ್ಟು ರಾತ್ರಿ 12:30ರಲ್ಲಿ ಗಾಂಧಿ ಬಜಾರ್ ನಮ್ಮನೆ ಹತ್ತಿರ ದೇವರು ಬರ್ತಾ ಇರುವಂಥದ್ದು. ತುಂಬಾ ಗ್ರ್ಯಾಂಡಾಗಿ ಕಳಿಸ್ಕೊಡ್ತಾರೆ ದೇವ್ರನ್ನ ಕೂಡ. ನೋಡಿ, ನೀವು ಯಾರೆಲ್ಲ ದೇವ್ರ ದರ್ಶನ ಮಾಡಿಲ್ಲ ಈಗ ಮಾಡ್ಕೊಳ್ಳಿ. ಇನ್ನು ಇದಾದರೆ ಇನ್ನು 2 ವರ್ಷಕ್ಕೆ ನಮ್ಮ ಶಿವಮೊಗ್ಗದಲ್ಲಿ ಮಾರಿ ಹಬ್ಬ ಆಗಬೇಕು. ಎಸ್ ಫ್ರೆಂಡ್ಸ್, ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ please do like, share and subscribe. Thanks for watching.